All I want is some tender love from you, baby. Oh, it's been so long.
Hi hello ನಮಸ್ಕಾರ friends, welcome back to our channel. Friends, ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ರೀ. ನಾನು ಕೂಡ ಆರಾಮಿದ್ದೀನಿ ರೀ ಫ್ರೆಂಡ್ಸ್. ಬರ್ರಿ ಇವತ್ತಿನ ಬ್ಲಾಗನ್ನು ಶುರು ಮಾಡೋಣ ರೀ. ಸೊ ಇವತ್ತಿಂದು ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಒಂದು ಸಣ್ಣದೊಂದು ಬ್ಲಾಗ್ ಮಾಡಿದ್ದೀನಿ ರೀ. ಸೊ ನೋಡಿರಿ, ನೋಡಿ ನನಗೆ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಫ್ರೆಂಡ್ಸ್, ಇವತ್ತು ನೋಡಿರಿ ಇಲ್ಲಿ ಶಾಲೆಗೆ ಕಸ ಹೊಡಕಂತಂದು ಬೆಳಗ್ಗೆ ಬೆಳಗ್ಗೆ ಬಂದಿದ್ದಾರೆ. ಸೊ ನೋಡಿರಿ ಫ್ರೆಂಡ್ಸ, ಫೈನಲಿ ಇಲ್ಲೇ ಪೇ ಇದು ಡ್ರಾಯಿಂಗಿಂದ ಎಷ್ಟು ಮಸ್ತಾಗಿ ತೆಗ್ದಿದ್ದಾರೆ ರೀ. ಸೊ ಒಂಥರ ನೇಚರ್ ಥರ ಇದೆ ಅಲ್ರಿ, ಮಸ್ತಾಗಿ ಕಾಣಕತ್ತೈತ್ರಿ. ಎಲ್ಲ ಆ್ಯನಿಮಲ್ಸ್ ಅವೆಲ್ಲ ತೆಗ್ದಿದ್ದಾರೆ ರೀ. ಸೊ ಸಖತ್ತಾಗಿ ಪೇಂಟಿಂಗ್ ಮಾಡಿದ್ದಾರೆ ರೀ. ನಂಗಂತೂ ಭಾಳ ಇಷ್ಟ ಆಯ್ತು ರೀ. ನೋಡಿದ್ರೆ ಎಷ್ಟು ಮಸ್ತ್ ಕಾಣಕತ್ತೈತ್ರಿ. ನಿನ್ನೆ ಅರ್ಧ ಮಾಡಿದ್ರು, ಸೊ ಬ್ಲೂ ಕಲರ್ ಅಷ್ಟೇ ಮಾಡಿದ್ರು ಅವರು. ಇನ್ನು ಮತ್ತು ಇವತ್ತು ಬಂದು ಎಲ್ಲ ಫುಲ್ ಕಂಪ್ಲೀಟಾಗಿ ಎಲ್ಲ ಡ್ರಾಯಿಂಗ್ನ ತೆಗ್ದಿದ್ದಾರೆ ರೀ. ಮಸ್ತಾಗಿ ಕಾಣಕತ್ತೈತ್ರಿ ನೋಡ್ರಿ, ದೂರಿಂದ ಎಷ್ಟು ಮಸ್ತ್ ಕಾಣಕತ್ತೈತಿ. ಆ ಡ್ರಾಯಿಂಗ್ ಎಲ್ಲ ಬಿಡಿಸಿದ ಮೇಲೆ ಈಗ ಶಾಲೆಗೆ ಒಂದು ಕಳೆ ಬಂದೈತೆ ನೋಡ್ರಿ. ಅಲ್ಲಿಂದ ಕೆಲಸ ಮಾಡಿ ಬರೋ ತನಕ ಅಂದ್ರೆ ಅಮ್ಮ ಬ್ಯಾಳೆ ಹಾಕಿದ್ರಿ ಕುದಿಯಾಕಂತಂದು. ಅಲ್ಲಿಂದ ಬಂದು ಮತ್ತು ನಾನು ಬ್ಯಾಳೆ ಸಾರು ಮಾಡಿ ಪಲ್ಯ ಮಾಡಾಕಂತಾರೆ. ಅಂದ್ರೆ ರಾತ್ರಿನ ಹೆಸ್ರು ಕಾಳು ನೆನೆ ಹಾಕಿದ್ದೆ ರೀ. ಸೊ ಅದನ್ನು ಪಲ್ಯ ಮಾಡಾಕತ್ತೀನಿ ರೀ. ಇದು ಟಮಾಟೆ ಉಳ್ಳಾಗಡ್ಡೆ ಎಲ್ಲ ಕಟ್ ಮಾಡಿಟ್ಟು ಹೋಗಿದ್ರು ರೀ ಅಮ್ಮ. ಒಂದು ಸ್ವಲ್ಪ ಮಂಡಕ್ಕಿ ಹಚ್ಕೊಂಡು ತಿಂದು ಅಡುಗೆ ಮಾಡಕ್ಕಂತಂದು ನಿಂತಿದ್ದೆ ರೀ. ಈಗ ಎರಡು ಪಲ್ಯ ಸಾರು ಅನ್ನ ಆಗೈತೆ ರೀ. ಆದಮೇಲೆ ಒಂದು ಸ್ವಲ್ಪ ರೊಟ್ಟಿ ಮಾಡ್ಬೇಕಂತಂದು ಮಾಡಾಕತ್ತೀನಿ ರೀ. ನಾಲ್ಕೈದು ದಿನ ಆಗೈತೆ ರೀ ರೊಟ್ಟಿ ನಾ ಮಾಡಿದ್ದಿಲ್ಲ ರೀ. ಇವತ್ತು ಅಪ್ಪ ಅಮ್ಮ ಆಮೇಲೆ ಇವ್ರು ಬರಾಕತ್ತಾರೆ ರೀ. ಸೊ ನಾ ನಾಲ್ಕೈದು ದಿನ ಅಂದ್ರೂ ಆರು ಏಳು ದಿನನ ಆಯ್ತು ರೀ ಅವರು ಊರಿಗೆ ಹೋಗಿ. ಇವತ್ತು ಬರಾಕತ್ತಾರೆ ರೀ. ಎಲ್ಲ ಕೆಲಸ ಮುಗ್ದೈತಂತ್ರಿ. ಅಲ್ಲೊಂದು ಸ್ವಲ್ಪ ಕೆಲಸ ಇತ್ತು, ಕೆಲಸ ಸಂಬಂಧ ಊರಿಗೆ ಹೋಗಿದ್ರು. ಸೊ ನೋಡಿರಿ ಫ್ರೆಂಡ್ಸ, ಈಗ ನಾನು ಇವತ್ತು ಅದು ಇಷ್ಟು ದಿನ ಫ್ರೀ ಆಗಿದ್ದೆ ರೀ, ಅಡುಗೆ ರೊಟ್ಟಿ ಮಾಡ್ಲಾರ್ದಂಗೆ. ಈಗ ಇನ್ಮೇಲೆ ರೊಟ್ಟಿ ಮಾಡಲೇಬೇಕು ರೀ. ಸೊ ಇವತ್ತು ಬೆಳಿಗ್ಗೆನ ಜಲ್ದಿ ಮತ್ತು ಕೆಲಸ ಮುಗಿಸ್ಕೊಂಡು ಬಂದು ರೊಟ್ಟಿ ಮಾಡೋಕೆ ನಿಂತ್ಕೊಂಡೆ ರೀ. ಅಂದ್ರೆ ಹಬ್ಬನ ಐತ್ರಿ ಫ್ರೆಂಡ್ಸ, ಹಬ್ಬನೂ ಮಾಡ್ಬೇಕು, ಸ್ವಲ್ಪ ಮನೆ ಎಲ್ಲ ಸ್ವಚ್ಛ ಮಾಡ್ಕೋಬೇಕು ರೀ. ಅದಕ್ಕೆ ಸ್ವಲ್ಪ ಜಲ್ದಿ ಜಲ್ದಿ ಕೆಲಸ ಮುಗಿಸ್ಕೊಂಡು ಅಡುಗೆದು ಹೊರಗಿಂದೆಲ್ಲ ಮುಗಿಸ್ಕೊಂಡು ಬಂದು ಸ್ವಲ್ಪ ಮನ್ಯಾಗಿಂದ ಸ್ವಲ್ಪ ಸ್ವಚ್ಛ ಮಾಡಬೇಕು ಮನೆ ಎಲ್ಲ ಅಂತಂದು ಈಗ ಜಲ್ದಿ ಜಲ್ದಿ ನಾನು ಅಡುಗೆ ಮಾಡಾಕತ್ತೀನಿ ರೀ. ಈಗ ನೋಡಿರಿ ರೊಟ್ಟಿ ಮಾಡಾಕತ್ತಿದ್ದೆ, ಇನ್ನೊಂದು ಸ್ವಲ್ಪ ಹಿಟ್ಟೈತಿ, ಅದೆಷ್ಟು ಮಾಡಿ ಈಗ ಬಾಂಡೆ ಅವೆಲ್ಲ ಅದಾವೆ ರೀ. ನಮ್ಮ ತನು ತಿಕ್ಕೊಂಡು ಬರ್ತಾಳೆ ರೀ. ಅಲ್ಲಿ ತನಕ ಅಂದ್ರೆ ನಮ್ಮಮ್ಮ ಅರ್ಬಿ ಒಗ್ಯಾಕತ್ತಾರೆ ರೀ. ಬ್ಯಾಡ ಅಂದ್ರೂ ಪಾಪ ಅವ್ರಿಗೂ ಆರಾಮಿಲ್ಲ ಏನಿಲ್ಲ. ಸೊ ಅದ್ರಾಗ ಮತ್ತು ಎಲ್ಲ ಕೆಲಸ ಆಗ್ತೈತಿ, ಒಬ್ರಿಗೊಬ್ರು ಮಾಡಿದ್ರೆ ಅಂತಂದು ಕೆಲಸ ಮಾಡಾಕತ್ತಾರೆ ರೀ ಅವರು ಕೂಡ ಹೊರಗೆ. ನಾನು ರೊಟ್ಟಿ ಮಾಡಾಕಂತ ನಿಂತ್ಕೊಂಡೆ ರೀ. ಸೊ ನೋಡಿರಿ ಈಗ ರೊಟ್ಟಿ ಮಾಡಿ ಈಗ ಹಂಚ್ ಮೇಲೆ ಹಾಕಿದ್ದೀನಿ. ಇದಿಷ್ಟು ಮಾಡೋ ತನಕ ಅಂದ್ರೆ ಹುಡುಗರು ಎಷ್ಟು ಕಾಡ್ಸಾಕತ್ತಿದ್ರು, ಅವರು ಸಂಭಾಳ್ಸ್ಕೊತಾನ ಮತ್ತು ಒಂದು ಸ್ವಲ್ಪ ರೊಟ್ಟಿ ಮಾಡಾಕುಂತ್ಕೊಂಡೆ ರೀ. ಏನೋ ಸಣ್ಣವ್ರು ಬೇಕು ರೀ ಇವ್ರು, ಎದಕ್ಕೂ ಬೇಡ ಅಷ್ಟು ಕಾಡಿಸ್ತಾರೆ ರೀ. ಯಾಕಂದ್ರೆ ರೊಟ್ಟಿ ಹಿಟ್ಟು ಕಲಸಿದ್ರೆ ಸಾಕು ರೀ, ಅವರು ಏನೊಂದು ಮಣಿ ತೊಗೊಂಡು ನಾನು ಲಟ್ಟಿಸ್ತೀನಿ ಅಂತಂದು ಕಾಡ್ಸಕ್ಕೆ ಕುಂತು ಬಿಡ್ತಾರೆ ರೀ ಹುಡುಗರು. ಇನ್ನೊಂದು ನಾಲ್ಕು ದಿನ ಇರ್ತಾರೆ ರೀ, ಇನ್ನೊಂದು ನಾಲ್ಕು ದಿನ ಆದಮೇಲೆ ಮತ್ತೆ ಊರಿಗೆ ಹೋಗ್ತಾರೆ ರೀ ಎಲ್ಲರೂ. ಮತ್ತು ಆಮ್ಯಾಗ ಬೇಸರ.
ಹುಡುಗರು ಇರೋ ತನಕ ಅಂದ್ರೆ ಮನೆ ಗದ್ದಲ ಗದ್ದಲ ಇರ್ತೈತೆ ರೀ. ಅದಕ್ಕೆ ಒಂದು ಸ್ವಲ್ಪ ಹಬ್ಬ ಮಾಡಿ ಮಾಡಿ ಆಮೇಲೆ ಕಳ್ಸಿದ್ರಾತು ಅಂತಂದು ನಾನು ಇಟ್ಕೊಂಡಿದ್ದೆ ರೀ. ಯಾಕಂದ್ರೆ ಮೊನ್ನೆ ಹೋಗತ್ತಿದ್ರು ಅವರು. ಈಗ ಸ್ವಲ್ಪ ಕಾರ್ತಿಕ ಹಬ್ಬ ಬಂದೈತೆ ರೀ. ಕಾರ್ತಿಕ ಹಬ್ಬ ಮುಗಿಸ್ಕೊಂಡು ಹೋ ಕಳ್ಸಿದ್ರಾತ, ಅಲ್ಲಿ ತನಕ ಅಂದ್ರೆ ಶಾಲಿನೂ ಶುರು ಆಗ್ತಾವೆ ಅಂತಂದು ಇಟ್ಕೊಂಡಿದ್ದೆ ರೀ ಫ್ರೆಂಡ್ಸ. ಈಗ ನೋಡಿರಿ, ಇನ್ನೊಂದು ನಾಲ್ಕು ದಿನ ಆದಮೇಲೆ ಮತ್ತೆ ಪಾಪ ಅವರು ಕೂಡ ಹೋಗ್ತಾರೆ ಹುಡುಗರು. ಆಮೇಲೆ ಜಗ್ಗಿ ಬೇಸ್ರ ಆಗ್ತೈತೆ ರೀ. ಇನ್ನೊಂದು ಏನಪ್ಪ ಅಂದ್ರೆ ನಮ್ಮ ಸುಮ್ಮನು ಹೋಗ್ತಾಳ್ರಿ ಈಗ ಅಲ್ಲಿ ಅಲ್ಲೇ. ಇನ್ನೂ ಶಾಲಿದು ಏನು ಡಿಸೈಡ್ ಮಾಡಿಲ್ಲ ರೀ. ಸೊ ಇನ್ಮೇಲೆ ಮುಂದಿನ ಬ್ಲಾಗಲ್ಲಿ ಹೇಳ್ತೇನೆ ರೀ ಅವಳ ಶಾಲಿದು. ಸೊ ನೋಡಿರಿ ಫ್ರೆಂಡ್ಸ, ಫೈನಲಿ ನಾನು ರೊಟ್ಟಿ ಅಂತ ಮಾಡಿದೆ ರೀ. ರೊಟ್ಟಿ ಮಾಡ್ಕಾಶಿ ಎಲ್ಲ ಗ್ಯಾಸಿನ ಕಟ್ಟೆ ಎಲ್ಲ ಸ್ವಚ್ಛ ಮಾಡಿದೆ ರೀ. ಸ್ವಚ್ಛ ಸ್ವಚ್ಛ ಮಾಡ್ಕೊಂಡ್ಬಿಟ್ರೆ ಇಲ್ಲಿದ್ದು ಎಲ್ಲ ಕೆಲಸ ಮುಗೀತು ರೀ. ಅಡುಗೆ ಮನೆದು ಅಡುಗೆ ಮನೆದು ಆದಮೇಲೆ ಕೆಲಸ ಒಂದು ಸ್ವಲ್ಪ ಹೊರಗಡೆ ಹೋದೆ ರೀ. ನೋಡಿರಿ, ಶಾಲೆ ಹತ್ರ ಒಂದು ಸ್ವಲ್ಪ ಪೇಂಟಿಂಗ್ ಮಾಡಾಕಂತಿದ್ರು ರೀ, ಅದೇ ಡ್ರಾಯಿಂಗಿಂದ. ನೋಡಿರಿ, ಈ ಪೇಂಟ್ ಮಾಡಿ ಇದ್ರ ಮೇಲೆ ಅವರು ಡ್ರಾಯಿಂಗ್ ತೆಗಿತಾರೆ ರೀ. ಅವರು ನೇಚರ್ ಆಗಲಿ ಅಂಥದ್ದು ಅವ್ರಿಗೆ ಇಷ್ಟ ಬಂದಿದ್ದು ಒಂದು ಸ್ವಲ್ಪ ತೆಗಿತಾರೆ ರೀ ಶಾಲೆಗೆ ತಕ್ಕಂಗೆ. ಸೊ ಅಲ್ಲಿಂದ ಸಡನ್ನಾಗಿ ಅಮ್ಮ ಕರ್ಕೊಂಡು ಈಗ ನಾನು ಎಲ್ಲಿಗೆ ಹೋಗ್ತಾ ಇದ್ದೀನಿ ನೋಡಿರಿ, ದವಾಖಾನಿಗೆ ಹೊಂಟಿದ್ದೆ ರೀ. ಯಾಕಂದ್ರೆ ಇಲ್ಲೆಲ್ಲೋ ಕೆಲವು ಕಿ ಇದು ಮಂಡಿ ನೋವು, ಕಾಲು ನೋವು, ಇವು ಎಲುಬಿನ ದವಾಖಾನೆ ಐತಂತ್ರಿ ಶಿರೂರು ಪಾರ್ಕ್ದಾಗ. ಸೊ ಒಬ್ಬ ಹುಡುಗನು ಹೇಳಿದಾರೆ, ಅಲ್ಲಿಂದ ಅವ್ರನ್ನ ಕರ್ಕೊಂಡು ಒಂದು ಸ್ವಲ್ಪ ಹೊಂಟ್ವಿ ರೀ. ಈಗ ಏನು ಐದು ಐದು ಹತ್ತು ನಿಮಿಷದ ದಾರಿ ಇದ್ರೆ ಭಾಳ ದೂರ ಇಲ್ಲ ಏನಿಲ್ಲ, ನಾವು ನೋಡಿದ್ದಿಲ್ಲ. ಅದಕ್ಕೆ ಮತ್ತು ಆ ಹುಡುಗನ ಕರ್ಕೊಂಡು ಈಗ ದವಾಖಾನಿಗೆ ಅಂತಂದು ಬಂದ್ವಿ ರೀ. ಸೊ ನೋಡಿರಿ ಫ್ರೆಂಡ್ಸ, ಇದು ದವಾಖಾನೆ. ಇಲ್ಲಿ ಎಲ್ಲ ಮಂಡಿ ನೋವು ಎಲ್ಲ ಕ ಬಿದ್ದಿದ್ದಾಗಲಿ, ಕೈ ಮುರಿದಿದ್ದಾಗಲಿ ಇಂಥವೆಲ್ಲ ನೋಡ್ತಾರಂತ್ರಿ ಅವರು. ಆಮೇಲೆ ಕಟ್ತಾರಂತ್ರಿ ಕಾಲು ಕೈ ಹೀಗೆಲ್ಲ ಮುರಿದಿದ್ರು. ಸೊ ನೋಡಿರಿ, ಇದು ಎಲ್ಲಿ ಇದು ಮಂಡಿ ಮೊಣಕಾಲಿಂದ ನೋಡಿರಿ ಎಷ್ಟು ಮಸ್ತಾಗಿ ಇಟ್ಟಿದ್ದಾರೆ. ಇದ್ರ ಮೇಲೆ ಅವರು ಏನು ನೋವು ಆಗೈತಿ ಏನಿಲ್ಲ ಅನ್ನೋದು ತೋರಿಸ್ತಾರೆ ರೀ. ಅಮ್ಮಗೆ ಹಂಗೆ ಮಾಡಿದ್ರೆ. ಸೊ ಅಮ್ಮ ನೋಡಿರಿ ಈ ಕಡೆ ಕುಂತಿದ್ದಾರೆ, ಇನ್ನೂ ಡಾಕ್ಟ್ರ್ ಬಂದಿಲ್ಲ. ಅವ್ರು ಚೀಟಿ ಬರೆಸ್ಕೊಳೋರು ಇದ್ರಿ, ಚೀಟಿ ಬರ್ಸಿದ್ವಿ. ಬರಸ್ ಬರ್ಸಿ ಈಗ ಕುಂತೀವಿ ನೋಡಿರಿ. ಸೊ ಈಗ ಬಂದಮೇಲೆ ಅವರು ಒಂದು ಸ್ವಲ್ಪ ಕಾಲಿಂದೆಲ್ಲ ಸ್ಕ್ಯಾ ಇದು ಎಕ್ಸ್ರಾ ಮಾಡಿದ್ರು ರೀ. ಎಕ್ಸ್ರಾ ಎಕ್ಸ್ರಾ ಮಾಡಿಸ್ಕೊಂಡು ಒಂದು ಸ್ವಲ್ಪ ಅದು ಗುಳ್ಗೆ ಆಮೇಲೆ ಮ ಮಲಾಮ ಅವೆಲ್ಲ ಬರೆದು ಕೊಟ್ರು ರೀ. ಬರೆದು ಕೊಟ್ಟಿದ್ಮೇಲೆ ಒಂದು ಸ್ವಲ್ಪ ಹೊರಗಡೆ ಬಂದು ಕುಂತು ಕೂತಿದ್ವಿ ರೀ. ಯಾಕಂದ್ರೆ ಅದು ಎಕ್ಸ್ರಾದು ಪೇಪರ್ ಕೊಡೋದಿತ್ತು ರೀ. ಆಮೇಲೆ ಎಕ್ಸ್ರಾ ಪೇಪರ್ ಬಂದಿಂದಾಗ ಏನು ಹೇಳಿದ್ರು ಅನ್ನೋದು ಸೊ ಮುಂದಿನ ಬ್ಲಾಗಲ್ಲಿ ನಾನು ಹೇಳ್ತೀನಿ ರೀ ಫ್ರೆಂಡ್ಸ. ಯಾಕಂದ್ರೆ ಅವ್ರು ಹೇಳಿದ್ದು ನೋಡಿದ್ರೆ ನಾವು ಹೆದರಿ ಅಲ್ಲೇ ಬೀಳ್ಬೇಕು ರೀ, ಆ ಥರ ಹೇಳಿದಾರೆ ರೀ. ಸೊ ನೋಡಿರಿ ಫ್ರೆಂಡ್ಸ, ಇವತ್ತಿಂದ ಈ ಸಣ್ಣದೊಂದು ಬ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳಕತ್ತೀನಿ ರೀ. ಇಷ್ಟ ಆಗಿದ್ರೆ please like and share, comment, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿಕೊಡ್ರಿ ಫ್ರೆಂಡ್ಸ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ಪ್ಲೀಸ್ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸ್ಕಿಪ್ ಮಾಡ್ಲಾರ್ದಂಗೆ ನನ್ನ ವೀಡಿಯೋಸ್ ನೋಡಿ ನನಗೆ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ನಿಮ್ಗಳ ಸಪೋರ್ಟಿಂದನೇ ನಾನು ಕೂಡ ಮುಂದೆ ಬರೋದಕ್ಕಾಗೋದ್ರಿ. ಸೊ ಮತ್ತೆ ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. Take care, bye.